ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಮೆಕ್ಕೆಜೋಳ ಕರ್ನಾಟಕದ ಕೃಷಿ ಆರ್ಥಿಕತೆಯ ಬೆನ್ನೆಲುಬು. ರಾಗಿ ನಂತರ ರಾಜ್ಯದಲ್ಲಿ ಅತಿ ಹೆಚ್ಚು ಬೆಳೆಯಲಾಗುವಂತಹ ಏಕದಳ ಧಾನ್ಯ. ಇದು ಮಾನವ ಆಹಾರ, ಪಶು ಆಹಾರ, ಕೋಳಿ ಫೀಡ್, ಸ್ಟಾರ್ಚ್ ಮತ್ತು ಎಥನಾಲ್ ಉದ್ಯಮಗಳಿಗೆ ಅತಿ ಮುಖ್ಯವಾಗಿ ಬೇಕಾಗುವಂತಹ ಒಂದು ಕಚ್ಚಾ ವಸ್ತು. ಖಾರಿಫ್, ರಬಿ ಹಾಗೂ ಬೇಸಿಗೆ ಈ ಮೂರೂ ಋತುಗಳಲ್ಲೂ ಸಹ ಬೆಳೆಯಬಲ್ಲ ಏಕೈಕ ಪ್ರಮುಖ ಧಾನ್ಯ ಕೂಡ ಹೌದು. ಇದೇ ಮೆಕ್ಕೆಜೋಳದ ಬೆಲೆ ಕುಸಿತಕ್ಕೆ ಕಂಗಾಲಾಗಿರುವಂತಹ ರೈತರು ಖರೀದಿ ಕೇಂದ್ರವನ್ನು ತೆರೆದು ಬೆಂಬಲ ಬೆಲೆಯನ್ನ ನೀಡೋಕೆ ಬೀದಿಗಿಳಿದು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ವೇಳೆ ಸರ್ಕಾರ ಪ್ರಸ್ತುತ ವರ್ಷ ಕೆಎಂಎಫ್ಗೆ ಅಗತ್ಯ ಇರುವಂತಹ ಮೆಕ್ಕೆಜೋಳವನ್ನ ರೈತರಿಂದ ನೇರವಾಗಿ ಖರೀದಿಸೋಕೆ ಆದೇಶವನ್ನ ಮಾಡಿದೆ. ಹಾಗೇನೆ ಮೆಕ್ಕೆಜೋಳಕ್ಕೆ ಕ್ವಿಂಟಲ್ಗೆ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರ ಘೋಷಿಸಿದೆ. ಈ ಬಗ್ಗೆ ರೈತರು ಏನ್ ಹೇಳ್ತಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ ಜೊತೆ ಇವತ್ತಿನ ಈ ಚರ್ಚೆಯಲ್ಲಿ ರೈತ ಮುಖಂಡರಾಗಿರುವಂತಹ ಶರಣಪ್ಪ ಅವರಿದ್ದಾರೆ. ಸರ್ ನಮಸ್ತೆ ಸರ್, ಚರ್ಚೆಗೆ ಸ್ವಾಗತ.
ನಮಸ್ತೆ ಮೇಡಮ್, ನಮಸ್ಕಾರ
ಆ ಸರ್, ಈಗ ಮೊದಲನೇದಾಗಿ ರಾಜ್ಯ ಸರ್ಕಾರ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು? ಇಷ್ಟು ತಿಂಗಳುಗಳ ಕಾಲ, ವರ್ಷಗಳ ಕಾಲ ನೀವು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರಿ ಈ ಬಗ್ಗೆ.
ಮೇಡಮ್. ಒಂದು ಈ ಮೆಕ್ಕೆಜೋಳ ಬೆಳೀತಕ್ಕಂತ ರೈತರು ತುಂಬಾ ಶೋಷಣೆಗೊಳಗಾಗಿರ್ತಕ್ಕಂತ ಮೆಕ್ಕೆಜೋಳ ಬೆಳೆಗಾರರಾಗಿದ್ರು. ಈ ಸಂದರ್ಭದಲ್ಲಿ ಮೆಕ್ಕೆಜೋಳದಿಂದ ಯಾವುದೇ ಕಾರಣಕ್ಕೂ ಕೂಡ ಎಂ ಎಸ್ ಪಿ ಸಿಗ್ಲಾರ್ದೇನೆ ರೈತರಿಗೆ ಅನ್ಯಾಯ ಆಗ್ತಕ್ಕಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿತ್ತು. ಇವತ್ತು ಮೆಕ್ಕೆಜೋಳದಿಂದ ಬಹಳಷ್ಟು ಇದಕ್ಕೆ ಉಪಯೋಗ ಆಗ್ತಕ್ಕಂತ ರೀತಿಯಲ್ಲಿ ಇರ್ತಕ್ಕಂಥದ್ದು. ಯಾಕೆ ಅಂತ ಕೇಳಿದ್ರೆ ರಾಗಿ ಹೆಂಗೆ ಪೌಷ್ಟಿಕಾಂಶ ಇರ್ತಕ್ಕಂಥದ್ದು, ಹೆಂಗೆ ತೊಗರಿ ಬೆಳೆ ದ್ವಿದಳ ಧಾನ್ಯಗಳಿಗೆ ಬಂದ್ರೆ ಹೆಂಗೆ ಅದನ್ನ ಆ ಒಂದು ತತ್ತಿಗೆ ಸಮನಾಗಿರ್ತಕ್ಕಂಥ ಇಪ್ಪತ್ತ್ ಮೂರು ಪ್ರತಿಶತ ಪೌಷ್ಟಿಕಾಂಶ ಹೊಂದಿರತಕ್ಕಂಥದ್ದು. ಹಾಗೇನೆ ಇವತ್ತು ಅದರ ಭಾಗವಾಗಿ ಅದಕ್ಕಿಂತ ಎರಡು ಪಟ್ಟನ್ನ ಮೂರ್ ಪಟ್ಟನ್ನ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಮೆಕ್ಕೆಜೋಳನ್ನ ಈ ಬಾರಿ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿಯನ್ನ ಬೆಂಬಲ ಬೆಲೆ ಕೊಟ್ಟಿರ್ತಕ್ಕಂಥದ್ದಿದೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಅದಕ್ಕೆ ಒಂದು ಕ್ವಿಂಟಲ್ ಮೆಕ್ಕೆಜೋಳನ್ನ ಇವತ್ತು ಮೂರ್ ಸಾವಿರದ ರೂಪಾಯಿಯನ್ನ ಬೆಂಬಲ ಬೆಲೆ ಕೊಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ಮೇಡಮ್.
ಹ್ಮ್ ಸರ್, ಈಗ ಈಗಾಗಲೇ ರಾಜ್ಯ ಸರ್ಕಾರ ಹತ್ತು ಲಕ್ಷ ಟನ್ ಖರೀದಿಸೋದಾಗಿಯೂ ಸಹ ಹೇಳಿದೆ. ಇದರಿಂದ ರೈತರಿಗೆ ಎಷ್ಟು ಉಪಯೋಗ ಆಗತ್ತೆ?
ಆದ್ರೆ ಒಂದ್ ಹೇಳ್ಬೋದು ನಾವು, ಇವತ್ತು ಮೆಕ್ಕೆಜೋಳ ಒಂದು ಟೈಮ್ ಮಾತ್ರ ಬೆಳೀತಕ್ಕಂಥ ಬೆಳೆ ಅಲ್ಲ ಅದು.
ಹ್ಮ್
ಇವತ್ತು ಮುಂಗಾರು ಬಿತ್ತನೆಯಲ್ಲೂ ಕೂಡ ಹಾಕಿದ್ರು ಬೆಳೆ ಬೆಳೀತಕ್ಕಂಥದ್ದು, ಆಮೇಲೆ ಹಿಂಗಾರು ಬಿತ್ತನೆಯಲ್ಲೂ ಕೂಡ ಹಾಕಿದ್ರು ಬೆಳೆ ಬೆಳೀತಕ್ಕಂಥದ್ದು. ಮತ್ತು ಅದು ಅಲ್ಲದೇನೆ ಮಾಗಿ ಟೈಮ್ನಲ್ಲಿ ಅಂದ್ರೆ ಡಿಸೆಂಬರ್ ಜನವರಿ ತಿಂಗಳಲ್ಲೂ ಕೂಡ ಹಾಕಿದ್ರು ಕೂಡ ಮೆಕ್ಕೆಜೋಳನ ಬೆಳೀತಕ್ಕಂಥದ್ದು. ಇವತ್ತೆಲ್ಲವನ್ನು ಬೆಳೆ ಹೋದ್ರು ಕೂಡ ಇವತ್ತು ಮೆಕ್ಕೆಜೋಳ ಹಾಕಿದ್ರೆ ಬೆಳೆ ಕೈಗೆ ಸೇರ್ತಂತಕ್ಕಂಥ ಒಂದು ವಿಶ್ವಾಸನ ಹೊಂದಿರತಕ್ಕಂಥ ಮೆಕ್ಕೆಜೋಳದ ಬೆಳೆ. ಇಂಥ ಸಂದರ್ಭದಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆಳೆನೂ ಕೂಡ ಒಂದ್ ಕಡೆಗೆ ರೇಟ್ ಇರ್ಲಾರ್ದೇ ಕಂಗಾಲಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಇನ್ನೊಂದ್ ಕಡೆಗೆ ಈಗ ರೇಟ್ ಸಿಕ್ಕರು ಕೂಡ ಇದರಿಂದ ಒಂದು ಟೈಮ್ ಅಂದ್ರೆ ಒಂದು ಕುಂಟ ರೈತರಿಗೆ ಇಂತಿಷ್ಟು ಕುಂಟಲ್ ಮಾತ್ರ ಖರೀದಿ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರೆ ಅದು ಬಹಳ ರೈತ ವಿರೋಧಿ ಧೋರಣೆ ಅಂತಕ್ಕಂಥ ಮಾತನ್ನ ಹೇಳ್ಬಸ್ತಿ. ಖರೀದಿ ಕೇಂದ್ರದಲ್ಲಿ ಏನಾದ್ರು ಒಂದಿಷ್ಟು ಎಂ ಎಸ್ ಪಿ ಕೊಟ್ಟಿದ್ ಏನೋ ಒಂದಿಷ್ಟು ಪರವಾಗಿಲ್ಲ ಅಂತ ಹೇಳ್ಬಹುದು ನಾವು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇವರು ಕಂಡೀಷನ್ ಏನ್ ಹಾಕಿದ್ರಲ್ಲ, ಇಷ್ಟೇ ಕ್ವಿಂಟಲ್ ಮಾತ್ರ ನಾವು ಖರೀದಿ ಮಾಡ್ತೀವಿ, ಇಷ್ಟು ಮೆಟ್ರಿಕ್ ಟನ್ ಮಾತ್ರ ಖರೀದಿ ಮಾಡ್ತೀವಿ ಅಂತಕ್ಕಂಥ ಅದು ವಾಪಸ್ ಪಡಿಬೇಕಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ.
ಹ್ಮ್
ರೈತರು ಎಷ್ಟು ಮೆಕ್ಕೆಜೋಳ ಬೆಳೆದಿರ್ತಾರೋ ಅಷ್ಟು ಕಂಪ್ಲೀಟ್ ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡಕ್ಕೆ ಸರ್ಕಾರವನ್ನ ಮುತುವರ್ಜಿಸಬೇಕು, ಮೆಕ್ಕೆಜೋಳ ಬೆಳೆಗಾರ ನೆರವಿಗೆ ಬರ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯನ ಮಾಡ್ತಾ ಇದೀವಿ.
ಸರ್, ಈಗ ನೀವ್ ಆಗ್ಲೇ ಹೇಳಿದ್ರಿ ರೈತರ ರೈತರು ಎಷ್ಟು ಒಂದು ಮೂರ್ ಸಾವಿರ ರೂಪಾಯಿಯನ್ನ ನಿಗದಿ ಮಾಡ್ಬೇಕು, ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ಬೇಕು ಅಂತ ವಾದ ಮಾಡ್ತಿರೋದು ರೈತರ ಪರ ವಾದ. ಆದ್ರೆ ಸರ್ಕಾರ ಈಗಾಗಲೇ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡಿದೆ. ಇದು ರೈತರಿಗೆ ಅಥವಾ ಸರ್ಕಾರಕ್ಕೆ ಲಾಭ ಅಥವಾ ನಷ್ಟ ಅಂತ ಅನ್ಸತ್ತಾ?
ಮೇಡಮ್, ಒಂದು ನಾವು ಹೇಳ್ಬೇಕಾದ್ರೆ ಇವತ್ತು ಅವರು ಇವತ್ತು ಈ ಮೆಕ್ಕೆಜೋಳದಿಂದ ಬೇರೆ ಬೇರೆ ಕೆದಕ್ಕೆಲ್ಲದಕ್ಕೂ ಕೂಡ ಉತ್ಪಾದನೆ ಮಾಡ್ತಾರೆ. ಈಗ ಉದಾಹರಣೆಗೆ ತಗೊಳ್ಬೇಕಾದ್ರೆ ಮೆಕ್ಕೆಜೋಳನ ಇವತ್ತು ಎಥಿನಾಲ್ ಕನ್ನ ಬಳಸ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದೀವಿ. ಎಥಿನಾಲ್ ಉತ್ಪಾದನೆ ಮಾಡ್ತಕ್ಕಂಥ ಕಂಪನಿಯವರು ಅತಿ ಹೆಚ್ಚು ಇದನ್ನ ಮೆಕ್ಕೆಜೋಳನ ಖರೀದಿ ಮಾಡ್ತಾರೆ. ಆದ್ರೆ ಇವತ್ತು ಅವ್ರು ಎಥಿನಾಲ್ ಬಳಸ್ತಕ್ಕಂಥದ್ದು ಅದರಿಂದ ಅವ್ರು ಉತ್ಪಾದನೆ ಮಾಡಿರ್ತಕ್ಕಂಥ ಅವ್ರ ರೇಟ್ ಅನ್ನ ನೋಡಿದ್ರೆ ಮೂರು ಪಟ್ಟು ಅದ್ರ ರೇಟ್ ಅನ್ನ ಹೆಚ್ಚಿಗೆಯನ್ನ ಕೊಟ್ಟು ಅವ್ರು ವ್ಯಾಪಾರ ಮಾಡ್ತಕ್ಕಂಥ ರೀತಿ ಅವ್ರು ಹೋಗ್ತಾರೆ. ಆದ್ರೆ ನಮ್ಮ ರೈತರು ಮೆಕ್ಕೆಜೋಳ ಬೀಜ ಖರೀದಿ ಮಾಡ್ಬೇಕು, ರೈತರೇ ಬೆಳೆದಿರ್ತಕ್ಕಂಥ ಬೀಜ ಖರೀದಿ ಮಾಡ್ಬೇಕಾದ್ರೆ ಹ್ಯಾಂಗ್ ಕ್ವಿಂಟಲ್ ಖರೀದಿ ಮಾಡ್ಬೇಕಂತಕ್ಕಂಥದ್ದು ಏನಾರು ಇವತ್ತು ಯೋಚನೆ ಮಾಡಿದಾರ ಅಂತಕ್ಕಂಥ ನಾವು ಯೋಚನೆ ಮಾಡ್ಬೇಕಾಗಿದೆ. ಒಂದು ಕ್ವಿಂಟಲ್ ಮೆಕ್ಕೆಜೋಳ ಒಂದು ಮಣ ಇವತ್ತು ಹತ್ತು ಕೆಜಿ ನಾವ್ ಇವತ್ತು ಮೆಕ್ಕೆಜೋಳನ ಖರೀದಿ ಮಾಡ್ಬೇಕಂದ್ರೆ ಕನಿಷ್ಠ ಇಲ್ಲ ಅಂದ್ರೂ ಕೂಡ ಯಾವುದೇ ಕಾರಣಕ್ಕೂ ಎಂಟುನೂರು ರೂಪಾಯಿ ಕೊಟ್ಟು ಒಂದ್ ಮಣ ಖರೀದಿ ಮಾಡ್ಬೇಕಾದಂತ ಪರಿಸ್ಥಿತಿ ನಮಗ್ ನಿರ್ಮಾಣ ಆಗಿದೆ ಬೀಜ ಖರೀದಿ ಮಾಡ್ಬೇಕಾದ್ರೆ. ಇನ್ನು ಅದ್ರ ಲಾಗೋಡಿ ಎಷ್ಟಾಗ್ತದ? ಮೆಕ್ಕೆಜೋಳದ ಬಿತ್ತದ ಕೂಲಿಯಾಳು, ಬುಕ್ಕದ ಕೂಲಿಯಾಳು, ಅದಕ್ಕೆ ಹಾಕ್ಬೇಕಾದಂತ ಖಾತಾ ಅಂದ್ರೆ ಗೊಬ್ಬರ ಎರಡ್ ಟೈಮ್ ಅನ್ನ ಗೊಬ್ಬರ ಹಾಕ್ಬೇಕು, ಒಂದ್ time urea, ಒಂದ್ ಟೈಮ್ ಡಿ ಎ ಪಿ ಗೊಬ್ಬರ ಹಾಕ್ಬೇಕು, ಎರಡ್ ಟೈಮ್ ಅನ್ನ ಸದಿ ಕಳಿಬೇಕು. ಮತ್ತೆ ಅದಕ್ಕೆ ಮೆಕ್ಕೆಜೋಳಕ್ಕೆ ಎಣ್ಣೆ ಹೊಡಿಲಿಲ್ಲ ಅಂದ್ರೆ ಮೆಕ್ಕೆಜೋಳನ ಹಾಳಾಗ್ತದೆ. ಮೂರ್ ಟೈಮ್ ಅನ್ನ ಔಷಧನ್ನ ಸಿಂಪರಣೆ ಮಾಡ್ಬೇಕು. ಈ ಔಷಧಿ ಸಿಂಪರಣೆ ರೇಟ್ ಏನು, ಗೊಬ್ಬರದ ರೇಟ್ ಏನು? ಗೊಬ್ಬರದ ರೇಟ್ ದುಬಾರಿ, ಔಷಧಿ ರೇಟ್ ದುಬಾರಿ, ಕೂಲಿ ಆಳ್ ರೇಟ್ ದುಬಾರಿ, ಲಾಗೋಡಿಯನ್ನ ದುಬಾರಿ. ಅಂದ್ರೆ ನಾವು ಲಾಗೋಡಿ ಅಂತೀವ್ರಿ. ಈ ಲಾಗೋಡಿ ಮಾಡ್ತಕ್ಕಂಥದ್ರ ಬಗ್ಗೆ ಏನಾದ್ರು ಇವ್ರು ಅಂದಾಜ್ ಮಾಡಿದಾರಾ? ಒಂದ್ ಎಕರೆ ಮೆಕ್ಕೆಜೋಳ ಬಿತ್ತನೆ ಮಾಡಕ್ಕೆ ಎಷ್ಟು ಖರ್ಚು ಬರ್ತಂತಕ್ಕಂಥದ್ದು ಏನಾದ್ರು ಅಂದಾಜ್ ಮಾಡಿದಾರಾ ಅನ್ನೋಂಥದ್ದು ಯೋಚನೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ಬೇಕಾಗಿತ್ತು ಮೇಡಮ್.
ನೀರಾವರಿ ವ್ಯವಸ್ಥೆ ಎಲ್ಲ ಯಾವ ರೀತಿ ಇರತ್ತೆ ಸರ್ ಇದಕ್ಕೆ?
ಇದಕ್ಕೆ ನೀರಾವರಿ ವ್ಯವಸ್ಥೆ ಇಲ್ಲ ಅಂದ್ರೆ ಕಂಪಲ್ಸರಿಯಾಗಿ ಬ್ಯಾಸಿಗ್ ದಿನದಲ್ಲಿ ಮೂರ್ ದಿನ ನಾಲ್ಕು ದಿನಕ್ಕೊಂದ್ಸರಿ ಮೂರ್ ದಿನಕ್ಕೊಂದ್ಸರಿ ನೀರ್ ಕಟ್ಬೇಕು ಮೇಡಮ್ ಅದಕ್ಕೆ. ಮತ್ತೆ ಬ್ಯಾಸಿಗ್ ದಿನದಲ್ಲಿ ಬುಕ್ಕದಿಂದ ಕೂಡ ಬಿತ್ತಿ ಅಂದ್ರೆ ಕುಂಟಿ ದಿಂಡಿಲ್ಲೂ ಬಿತ್ತಬಹುದು, ಬೀಜನ ಊರ್ಸಿ ನಾಟಿಯನ್ನ ಮಾಡಿದ್ರೆ ತೆನಿ ಜರ ದೊಡ್ಡ ಬರ್ತಾವ, ದಮ್ಮ ಆಗ್ತದ, ಇಳುವರಿ ಜಾಸ್ತಿ ಬರ್ತಂತಕ್ಕಂಥ ನಮ್ಮ ರೈತರ ಕಾನ್ಸೆಪ್ಟ್.
ಹ್ಮ್.
ಹಾಗಾಗಿರೋದ್ರಿಂದ ನೀರಾವರಿಗೆ ನೀರಾವರಿ ಇದಕ್ಕಾಗಿರೋದ್ರಿಂದ ಬೀಜ ಊರ್ಸ್ತಕ್ಕಂಥದ್ದು ಲೇಬರ್ ಆಳುಗಳನ್ನ ಜಾಸ್ತಿ ಇರ್ತದೆ ಮೇಡಮ್, ಲೇಬರ್ ಚಾರ್ಜ್ ಜಾಸ್ತಿ ಹೋಗ್ತದ ಅದಕ್ಕ. ಈ ನೀರಾವರಿ ಮೂಲಗಳಿಂದ ಅಂದ್ರೆ ಊರಿಸ್ಬೇಕು ಬೀಜ, ಬೀಜ ನಾಟಿ ಮಾಡಿ ಅದನ್ನ
ಓಕೆ, ಒಂದ್ ಅಂದಾಜಿನ ಪ್ರಕಾರ ಒಂದ್ ಅಂದಾಜಿನ ಪ್ರಕಾರ ಒಂದ್ ಕ್ವಿಂಟಲ್ ಬೆಳಿಲಿಕ್ಕೆ ಸುಮಾರು ಎಷ್ಟು ಖರ್ಚಾಗಬಹುದು ಅಂತ ಅನ್ಸುತ್ತೆ?
ಒಂದು ಒಂದು ಎಕರೆ ಬೆಳಿ ಬೆಳಿಬೇಕಾಯ್ತು ಅಂದ್ರೆ ಕನಿಷ್ಠ ಇಲ್ಲ ಅಂದ್ರುನು ಇವತ್ತು ಸಂದ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿನ ಖರ್ಚು ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇದೆ ಮೇಡಮ್.
ಒಂದ್ ಎಕರೆಗೆ
ಒಂದ್ ಎಕರ್ ಬರೀ
ಒಂದ್ ಎಕರೆಗೆ ಎಷ್ಟು ಕ್ವಿಂಟಲ್ ಬೆಳೆ ತೆಗಿಬಹುದು ಸರ್?
ಸರಾಸರಿ ಇಲ್ಲ ಅಂದ್ರೂ ಕೂಡ ಒಂದ್ ಎಕರೆಗೆ ಅದನ್ನ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಮೆಕ್ಕೆಜೋಳನ್ನ ಬೆಳಿತಕ್ಕಂಥ ಪರಿಸ್ಥಿತಿ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಚಲೋ ಭೂಮಿ ಇದ್ರೆ, ಅಂದ್ರೆ ಮಡ್ಡಿ ಭೂಮಿ ಅಲ್ಲ, ಚಲೋ ಭೂಮಿ ಇದ್ರೆ ಮಾತ್ರ ಈ ಪರಿಸ್ಥಿತಿ.
ಹ್ಮ್ ಚಲೋ ಭೂಮಿ. ಓಕೆ, ಈಗ ಪ್ರತಿ ರೈತರಿಂದ ಕೇವಲ ಐದು ಕ್ವಿಂಟಲ್ ಅಷ್ಟು ಮೆಕ್ಕೆಜೋಳವನ್ನ ಖರೀದಿ ಮಾಡೋದಾಗಿ ಸರ್ಕಾರ ಹೇಳಿದೆ ಅಲ್ವಾ, ಇದು ಸಾಕಾಗತ್ತಾ?
ಮೇಡಮ್ ಒಂದು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇವರು ಮೆಕ್ಕೆಜೋಳದ ಬೆಳೆಗಾರರನ್ನ ಮೂಗಿಗೆ ತುಪ್ಪದ ವಾಸನೆ ತೋರಿಸ್ತಕ್ಕಂಥ ರೀತಿಯಲ್ಲಿ ಮಾಡಬಾರ್ದು.
ಹ್ಮ್
ಏನೋ ರೇಟ್ ಕೊಟ್ಟಿದ್ದಾರೆ, ರೇಟ್ ತುಂಬಾ ಕುಸಿದಿತ್ತು, ಒಂದ್ ನಾಲ್ಕುನೂರು ರೂಪಾಯಿ ಹೆಚ್ಚಿಗೆ ಮಾಡಿ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ರೇಟ್ ಕೊಟ್ಟಿದ್ದಾರೆ ಅನ್ನೋದು ಏನೋ ಒಂದು ಒಂದು ಕಡೆಗೆ ತೃಪ್ತಿಕರ ಇದೆ, ಇಲ್ಲ ಅಂತ ಅನ್ನಂಗಿಲ್ಲ. ಮೂರ್ ಸಾವಿರ ಕೊಟ್ಟರೆ ಒಂದಿಷ್ಟು ಒಳ್ಳೇದು, ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟಿದ್ದು ರೇಟ್ ಏನೋ ಒಂದ್ ಕಡೆಗೆ ತೃಪ್ತಿಕರ ಇದೆ, ಇಲ್ಲ ಅಂತ ಇಲ್ಲ.
ಹ್ಮ್
ಆದ್ರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ಖರೀದಿ ಕೇಂದ್ರದಲ್ಲಿ ಇವ್ರು ಆ ರೀತಿ ಮಾಡಿದ್ರೆ ಒಂದ್ ಎಕರೆ ಬೆಳೆದಿರ್ತಕ್ಕಂಥ ಬೆಳೆ ಕನಿಷ್ಠ ಅವರು ಹತ್ತು ಕ್ವಿಂಟಲ್ ಅನ್ನ ಖರೀದಿ ಮಾಡ್ತಕ್ಕಂಥ ಒಂದು ಇದನ್ನ ತಗೊಂಡಿದ್ರೆ ಒಳ್ಳೇದಿತ್ತು ಅಂತಕ್ಕಂಥದ್ದು ಮೇಡಮ್.
ಓಕೆ, ಈಗ ನಿಮ್ದು ಕಲಬುರಗಿ ಜಿಲ್ಲೆ ಅಲ್ವಾ, ನಿಮ್ ಜಿಲ್ಲೆಯಲ್ಲಿ ಎಂ ಎಸ್ ಪಿ ಕೇಂದ್ರ ಏನಾದ್ರು ಸ್ಥಾಪನೆ ಆಗಿದ್ಯಾ ಅಥವಾ ಯಾವ ರೀತಿ ಇದನ್ನ ಮಾರಾಟ ಮಾಡೋದು?
ಮೇಡಮ್ ನಮ್ಮಲ್ಲಿ ಮೆಕ್ಕೆಜೋಳನ ಯಾವುದೇ ಕಾರಣಕ್ಕೂ ಕೂಡ ಖರೀದಿ ಕೇಂದ್ರ ಇಲ್ಲ, ನಮ್ಮಲ್ಲಿ ಖರೀದಿ ಕೇಂದ್ರ ತೆರೆದಿಲ್ಲ. ನಮ್ಮಲ್ಲಿ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರು ಯಾವ ರೀತಿ ಆಗ್ತಾರಂದ್ರೆ, ನಮ್ಮಲ್ಲಿ ಅಡತಿ ಅಂದ್ರೆ ಕಲಬುರಗಿ ನೆಹರು ಗಂಜ್ ಅಂತಿದೆ, ನೆಹರು ಗಂಜಿನಲ್ಲಿ ಅಡತ್ ವ್ಯಾಪಾರಸ್ಥರು ಇದ್ದಿರ್ತಾರ.
ಹ್ಮ್
ಎ ಪಿ ಎಂ ಸಿ ಮೂಲಕನೇ ಒಯ್ದಲ್ಲಿ ಅಡತಿ ಒಳಗಡೆ ಒಯ್ದು ವ್ಯಾಪಾರ ಮಾಡ್ತಕ್ಕಂಥದ್ದನ್ನು ನಮ್ಮ ಈ ಕಲಬುರಗಿ ಜಿಲ್ಲೆಯ ರೈತರನ್ನ ಮಾರಾಟ ಮಾಡ್ತಕ್ಕಂಥದ್ದು ಮೇಡಮ್.
ಹ್ಮ್ ಸರ್, ಈಗ ಇಡೀ ರಾಜ್ಯದಲ್ಲಿ ಸುಮಾರು ಎಷ್ಟು ಎಂ ಎಸ್ ಪಿ ಕೇಂದ್ರಗಳಿದೆ ಅನ್ನೋ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಎಲ್ಲಾ ಕಡೆಯೂ ಕೂಡ ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನ ತೆರೆದಿಲ್ಲ ಮೇಡಮ್ ಅವರು. ಈಗ ತೆರಿಬೇಕು ಅಂತ ಏನೋ ಒಂದು ಆರ್ಡರ್ ಆದೇಶ ಅಂತೂ ಮಾಡಿದ್ದಾರೆ, ಬಹುತೇಕ ಈ ಕಡೆ ಇಲ್ಲ.
ಹಾ ಹ್ಮ್
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಲ್ಕುಲ್ ಕಮ್ಮಿ ಮೇಡಮ್ ಅದು
ಓಕೆ ಹ್ಮ್ ಈ ಮೆಕ್ಕೆಜೋಳಕ್ಕೆ ನೋಂದಣಿ ಪ್ರಕ್ರಿಯೆ ಯಾವ ರೀತಿ ಇರತ್ತೆ, ಅಥವಾ ಈಗಾಗ್ಲೇ ಏನಾದ್ರು ಇದ್ರ ಪ್ರಕ್ರಿಯೆ, ಮೆಕ್ಕೆಜೋಳ ನೋಂದಣಿ ಪ್ರಕ್ರಿಯೆ ಏನಾದ್ರು ಶುರುವಾಗಿದ್ಯಾ?
ಬಹುತೇಕ. ನನಗನ್ನಿಸ್ತ ಇಲ್ಲ ಮೇಡಮ್, ಅವರು ನೋಂದಣಿ ಪ್ರಕ್ರಿಯೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅವ್ರೇನಂತ ಹೇಳ್ತಾರ ಅಂತ ಕೇಳಿದ್ರೆ, ಬೆಳೆ ಕ್ರಾಪ್ ಸರ್ವೆ ಅಂತಕ್ಕಂಥ ಏನಾದ್ರು ಹೊರಡ ತಂದ್ರು ಅಂದ್ರೆ ನಾವು ಕಷ್ಟದಾಗ ಸಿಗ್ಬೀಳ್ತೀವಿ. ನಮ್ಮ ಮೆಕ್ಕೆಜೋಳದ ಬೆಳೆಗಾರರು, ನಮ್ಮ ರೈತರಿಗೆ ಏನ್ ಮಾಡ್ಬೇಕು, ಒಂದು ಆಧಾರ್ ಕಾರ್ಡ್ ಪಾಣಿ ತಗೊಂಡು ಅವರು ನೋಂದಣಿ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ, ಆ passbook, bank passbook, Aadhaar card ಮತ್ತೆ ಪಾಣಿ ಇಷ್ಟು ಹಚ್ಚಿ ಅದನ್ನ ನೋಂದಣಿ ಮಾಡ್ಕೊಂಡ್ರೆ ಒಳ್ಳೇದಿತ್ತು.
ಹ್ಮ್ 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 ಹ್ಮ್
ಆದ್ರೆ ಅವ್ರೇನ್ ಮಾಡಿದಾರೆ ಅಂತ ಕೇಳಿದ್ರೆ, ಅಗ್ರಿಕಲ್ಚರ್ ಮೂಲಕ ಆ ಎಫ್ ಐ ಡಿ ನಂಬರ್ ಅನ್ನ ಎಂಟ್ರಿ ಮಾಡ್ಬೇಕು.
ಹ್ಮ್
ಯಾ F I D number, Aadhaar card, ಪಾಣಿ ಹಚ್ಚಿ ಮತ್ತು ಆಧಾರ್ ಕಾರ್ಡ್ ಹಚ್ಚಿ ನೋಂದಣಿ ಮಾಡ್ಕೊಳ್ತಕ್ಕಂಥ ಒಂದು ಪ ಇದನ್ನ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದಾರೆ ಅವರು. ಬಟ್ ಯಾಕೆ ಅಂತ ಕೇಳಿದ್ರೆ, ಕ್ರಾಪ್ ಸರ್ವೆ ಪ್ರಕಾರ ಬಂದ್ರೆ ಈಗ ಒಂದು ಉದಾಹರಣೆ ತಗೊಳ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಈ ಸೋಯಾ ಮತ್ತು ಹೆಸರು ಖರೀದಿ ಕೇಂದ್ರ ಈಗ ಪ್ರಾರಂಭ, ಉದಾಹರಣೆ ಹೇಳ್ತಾ ಇದ್ದೀನಿ, ಈ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ ಸಮಸ್ಯೆ ಏನಾಗಿದೆ, ಆ ರೈತರು ಏನ್ ಅನುಭವಿಸ್ತಾ ಇದ್ದಾರೆ ಅಂತ, ಈಗಂತೂ ಯಾವುದೇ ಕಾರಣಕ್ಕೂ ಯಾವ ರೈತರ ಹತ್ರನೂ ಹೆಸರು ಇಲ್ಲ, ಸೋಯಾನು ಇಲ್ಲ, ಎಲ್ಲ ಮಾರಾಟ ಮಾಡ್ಕೊಂಡಿದ್ದಾರೆ. ಇಂಥ ಟೈಮ್ನಲ್ಲಿ ಖರೀದಿ ಕೇಂದ್ರ ತೆರೆದಿರೋದ್ರಿಂದ ಈಗ ರೈತರು ಏನ್ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇವತ್ತು ಒಟ್ಟಾರೆ ಅಲ್ಲಿ ಆ ಕ್ರಾಪ್ ಸರ್ವೆ ಇರ್ಬೇಕು, ರಿಪೋರ್ಟ್ ಪಾಣಿ ಒಳಗಡೆ ನೋಂದಣಿ ಇರಬೇಕು, ಪಾಣಿ ಒಳಗಡೆ ಸೋಯಾ ಅಂತಕ್ಕಂತ ಇರಬೇಕು ಅನ್ನೋಂಥದ್ದನ್ನ ಪದ ಬಳಸ್ತಾ ಇದ್ದಾರೆ. ಹಂಗಿದ್ದವ್ರು ಮಾತ್ರ ಲಾಗಿನ್ ಹಿಡ್ಕೊತು, ಇಲ್ಲೋದ್ರು ಇಲ್ಲ ಅಂತೇಳಿ. ಹಂಗೆ ಇಲ್ಲಿನೂ ಕೂಡ ಇವ್ರು ಮೆಕ್ಕೆಜೋಳದ ಬೆಳೆಗಾರರು ಕೂಡ ಪಾಣಿ ಒಳಗಡೆ ಕಡ್ಡಾಯವಾಗಿ ಮೆಕ್ಕೆಜೋಳ ಇರಬೇಕು, ಇದ್ರ ಮಾತ್ರ ಹಿಡ್ಕೊಳ್ತಂದ್ರ ಮೆಕ್ಕೆಜೋಳ ಮೆಕ್ಕೆಜೋಳ ಬೆಳೆಗಾರರ ಬದುಕು ಮತ್ತು ಅಧೋಗತಿ ಆಗ್ತಕ್ಕಂಥ ಪರಿಸ್ಥಿತಿ ಚಿತ್ರ ಆಗ್ತಾರ ಖರೀದಿ ಕೇಂದ್ರದ.
ಸರ್, ಈಗ ಮಾರ್ಕೆಟ್ ಅಲ್ಲಿ ಕ್ವಿಂಟಲ್ಗೆ ಎಷ್ಟು ರೇಟ್ ಇದೆ, ಯಾವ ಬೆಲೆ ಸಿಗ್ತಾ ಇದೆ?
ಮಾರ್ಕೆಟ್ ಮಾರ್ಕೆಟಿನಲ್ಲಿ ರೇಟ್ ತುಂಬಾ ಕಮ್ಮಿ ಇದೆ ಮೇಡಮ್. ಅಡತಿ ಒಳಗಡೆ ಅವ್ರೇನ್ ಮಾಡ್ತಾರ ಅಂತ ಕೇಳಿದ್ರೆ, ಹಿಂಗ್ ಸೂಟ್ ಅಂತ ಹೊಡಿತಾರ, ಆಮೇಲೆ ಅನ್ಕರ ಅದು ಬೀಜ ಅದು ದಾಣಿ ಚೀಲ ಅನ್ಕರ ಸಿಕ್ಕಾಪಟ್ಟಿ ಚೆಲ್ಲಿ ನೆಲದ ಮೇಲೆ ಚೆಲ್ಲಿ ಕಾಟ ಮಾಡಿ ಮತ್ ಚೀಲ ತುಂಬತಕ್ಕಂತ ಸಂದರ್ಭದಲ್ಲಿ ಹಿಂಗ್ ಸೊಡ್ಡು ಹೊಡಿಯೋದು, ಬಾರಿಗೆ ಹೊಡಿಯೋದು, ಅಲ್ಲೊಂದು ನಾಲ್ಕೈದು ಕಿಲೋ ಅನ್ಕರ ಹೋಗ್ತಕ್ಕಂತ ಪರಿಸ್ಥಿತಿ. ಸೂಟ್ ನಲ್ಲಿ ಒಂದು ಕೂಡ ಒಂದ್ ಕಿಲೋ ಎರಡ್ ಕಿಲೋ ಮೆಕ್ಕೆಜೋಳದ ಬೀಜನ ತೆಗಿತಕ್ಕಂಥದ್ದು, ಈ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿ ಇವತ್ತು ಮಾರ್ಕೆಟ್ ನಲ್ಲಿ ಕಂಪ್ಲೀಟ್ ಆಗಿ ನೆಲ ಏನ್ ಅಂತದೇನ್ ರೇಟ್ ಇರ್ತಕ್ಕಂಥದ್ದು ಇಲ್ಲ ಮೇಡಮ್. ಮಾರುಕಟ್ಟೆಯಲ್ಲಿ ಬಿಲ್ಕುಲ್ ಕಮ್ಮಿ ಇದೆ, ಸಾವಿರದಿಂದ ಬಹುತೇಕ
ಸರ್, ಈಗ ಬೆಂಬಲ ಬೆಲೆಯನ್ನ ಬೆಂಬಲ ಬೆಲೆಗೆ ಮಾರಾಟ ಮಾಡುವಂತ ಸಮಯದಲ್ಲಿ ಗುಣಮಟ್ಟ ಪರೀಕ್ಷೆ ಅಂತ ಏನಾದ್ರೂ ಆಗತ್ತಾ ಅಥವಾ ರಿಜೆಕ್ಟ್ ಆಗೋ ಚಾನ್ಸಸ್ ಏನಾದ್ರೂ ಇರತ್ತಾ ಮೆಕ್ಕೆಜೋಳ?
ಅವರು ಗ್ರೇಡ್ ಒನ್ ಗ್ರೇಡ್
ಸರ್, ನನಗೆ ನಿಮ್ ವಾಯ್ಸ್ ಕೇಳಿಸ್ತಾ ಇಲ್ಲ.
ಕಂಪ್ಲೀಟ್ ಆಗಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಸಮಸ್ಯೆನ ಎದುರಿಸ್ತಾರ ಅವ್ರು, ಡೆಫಿನೆಟ್ಲಿ ಎದುರಿಸ್ತಾರ. ಯಾಕೆಂತ ಕೇಳಿದ್ರೆ ಈಗ ತೊಗರಿನೂ ಕೂಡ ಅದೇ ರೀತಿ ಕಂಡು ಒಂದ್ ವೇಳೆ ತೊಗರಿ ಒಳಗಡೆ ಬಂದು ಅಂದ್ರ ಯಾವುದೇ ಕಾರಣಕ್ಕೂ ಅದು ಗ್ರೇಡ್ ಬರೋದಿಲ್ಲ ಅಂತೇಳಿ ಅದನ್ನ ಮಷಿನ್ ಹಚ್ಚಿ ಚೆಕ್ ಮಾಡ್ಕೇಶಿಂದ ಆ ತೊಗರಿ ರಿಜೆಕ್ಟ್ ಮಾಡಿ ಆ ರೈತರ ಬದುಕನ್ನ ಸತ್ಯಾಸಾಕ್ತದೆ. ಇವ್ರು ಆ ರೀತಿ ಮಾಡಿದ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ ಮೆಕ್ಕೆಜೋಳನ ಇದು ಆಗ್ಲಾರಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗ್ತದೆ ಮೇಡಮ್. ದಯವಿಟ್ಟು ಆ ರೀತಿ ಆ
ಮೆಕ್ಕೆಜೋಳದ ಪರೀಕ್ಷೆ ಯಾವ ರೀತಿ ಇರುತ್ತೆ ಸರ್? ಯಾವ ರೀತಿ ಅವರು ಗುಣಮಟ್ಟವನ್ನ ಪರೀಕ್ಷೆ ಮಾಡ್ತಾರೆ?
ಅಂದ್ರೆ ಅವ್ರದ್ದು ಹತ್ರ ಒಂದು ಮಷಿನ್ ಇರ್ತದೆ ಮೇಡಮ್, ಅದನ್ನ ತೆಗೆದು ಚೆಕ್ ಮಾಡ್ತಾರೆ ಅವ್ರು ತಗೊಂಡು.
ಹಾ.
ಅಂದ್ರೆ ಅವ್ರು ಮೂಗ್ ಮೂಗು ಕಟ್ಟಾಗಿದ್ದು ಮೆಕ್ಕೆಜೋಳ, ಆಮೇಲೆ ಆ ಮೆಕ್ಕೆಜೋಳ ಬಾರೀಕ್ ಇರ್ತಕ್ಕಂಥದ್ದು, ಆ ಮೆಕ್ಕೆಜೋಳ ಅಂದ್ಕರ ಅದನ್ನ ಕಂಡಿರ್ತಕ್ಕಂಥ ಅಂದ್ರೆ ತೂತ ಬಿದ್ದಿರ್ತಕ್ಕಂಥ ಅದು ಕಂಡ ಅಂತೀವಿ ನಾವು.
ಹ್ಮ್.
ಆ ರೀತಿ ಇರ್ತಕ್ಕಂಥದ್ದು ಅವ್ರು ರಿಜೆಕ್ಟ್ ಮಾಡ್ತಾರೆ ಮೇಡಮ್. ಆ ರೀತಿ ಮಾಡಬಾರ್ದು ಅಂತಕ್ಕಂಥ ನಾವನ್ನ ಹೇಳಕ್ಕೆ ಬಯಸ್ತೀವಿ. ಯಾಕೆ ಅಂತ ಕೇಳಿದ್ರೆ ಅದು ಒಂದು ವೇಳೆ ಮೆಕ್ಕೆಜೋಳ ಯಾಕೆ ಮಾಡಬಾರ್ದು ಅಂತ ಪದ ಬಳಸ್ತೀವಿ ಅಂದ್ರೆ, ಮೆಕ್ಕೆಜೋಳ ಅದ್ರ ಮೂಗೊಂದು ಸೀದಾ ಇತ್ತು ಅಂದ್ರೆ ಮೆಕ್ಕೆಜೋಳದಲ್ಲಿ ಆ ಅಡ್ಡ ಮತ್ತೆ ಹಿಂದ್ ಪಾರ್ಸಿ ತೂತ ಇದ್ರು ಕೂಡ ಮೊಳಕೆ ಹೊಡಿತದ ಅದು. ಅದ್ರ ಅದ್ರ ಪೌಷ್ಟಿಕಾಂಶನ ಕಮ್ಮಿ ಆಗಿರಲ್ಲ.
ಹ್ಮ್.
ಆ ಕಾರಣಕ್ಕೆ ಅಂತದನ್ನ ಮಾಡ್ತಾರ, ಮಾಡಬಾರ್ದು ಅಂತದನ್ನ ರಿಜೆಕ್ಟ್ ಮಾಡಕ್ ನೋಡ್ತಾರ, ಮಾಡಬಾರ್ದು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಬಯಸ್ತೀನಿ.
Sir okay. ಈ ರೀತಿ ಮಾರಾಟ ಮಾಡುವಂತ ಸಮಯದಲ್ಲಿ ದಲ್ಲಾಳಿಗಳು ಅಥವಾ ಖಾಸಗಿ ವ್ಯಾಪಾರಿಗಳ ಒತ್ತಡ ರೈತರ ಮೇಲೆ ಎಷ್ಟಿರತ್ತೆ?
ಮೇಡಮ್, ಇಲ್ಲಿವರೆಗೂ ಕೂಡ ಈ ದಲಾಲ್ ದಲ್ಲಾಳಿಗಳ ಹಾವಳಿಗಳನ್ನ ಕಮ್ಮಿ ಇರ್ತಿತ್ತು. ಈ ಪರಿಸ್ಥಿತಿ ಇಂಥ ಸಂದರ್ಭದಲ್ಲಿ ಏನಾಗ್ತದೆ, ಖರೀದಿ ಕೇಂದ್ರ ರೇಟ್ ಅದು ಇರೋದ್ರಿಂದ ಇವತ್ತು ಬೇರೆ ಬೇರೆ ಮೂಲಗಳಿಂದ ಕೂಡ ಖರೀದಿ ಮಾಡಿ ತಂದು ಇಲ್ಲಿ ರೇಟ್ ಅನ್ನ ಪಡೆಯಕ್ಕೆ ಅವರು ನೋಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ.
ಹ್ಮ್.
ಅಂತ ಟೈಮ್ನಲ್ಲಿ ಯಾರ್ದೋ ಆ ಇವತ್ತಿನ ಆಡಳಿತ ನಡೆಸ್ತಕ್ಕಂಥವ್ರು ಅಥವಾ ವಿ ಐ ಪಿ ಪರ್ಸನ್ ಯಾ ಸಮ ಅವರು ಇವತ್ತು ಆಡಳಿತ ನಡೆಸ್ತಕ್ಕಂಥ ಸರ್ಕಾರದಲ್ಲಿ ಸಂಬಂಧಿಕರನ್ನ ಒತ್ತಡ ಹಾಕಿಸಿಂದ ಒಮ್ಮೆ ಮೂರ್ ಮೂರ್ ಟನ್ ನಾಲ್ಕ್ ನಾಲ್ಕ್ ಟನ್ ಬೇರೆ ಕಡೆಯಿಂದ ಖರೀದಿ ಮಾಡ್ಕೇಸಿಂದ ಇಲ್ಲಿ ಅನ್ಕರ ಮಾರಾಟ ಮಾಡಕ್ಕೆ ಇಲ್ಲಿ ನೋಂದಣಿ ಮಾಡಕ್ಕೆ ತಂದ ಕೇಸಿಂದ ಆ ರೀತಿ ಮಾಡಕ್ ಹೊರಟ್ರೆ ನಿಜವಾಗ್ಲೂ ಬೆಳೆದಿರ್ತಕ್ಕಂಥ ರೈತರು ಸಫರ್ ಆಗ್ತಾರೆ. ಅದರಿಂದ ಖರೀದಿ ಕೇಂದ್ರದಿಂದ ವಂಚಿತರಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಯಾಕೆ ವಂಚಿತರಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಅಂತೀನಿ ಅಂತಂದ್ರೆ, ಇವತ್ತು ಅವರು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿದ್ ನಂತರ ಈ ರೈತರು ಬೆಳೆದಿರ್ತಕ್ಕಂಥ ಮೆಟ್ರಿಕ್ ಟನ್ ಮತ್ತೆ ಆ ಅಲ್ಲಿ ನೋಂದಣಿ ಆಗಿರ್ತಕ್ಕಂಥದಕ್ಕೆ ಹೋಲಿಸಿದ್ರೆ ಅಜಗಜಾಂತರ ವ್ಯತ್ಯಾಸ ಆಗ್ಬಿಡ್ತು.
ಹ್ಮ್. ಹ್ಮ್.
ಹೀಗಾಗಿ ನಮ್ಮ ರೈತರ ಅನ್ಕರ ಅದಕ್ಕೆ ಅದರಿಂದ ವಂಚಿತರಾಗ್ತಕ್ಕಂಥ ಪರಿಸ್ಥಿತಿಯನ್ನ ನಮ್ಮಲ್ಲಿ ನಿರ್ಮಾಣ ಆಗ್ತಕ್ಕಂಥ ಮಾತನ್ನ ಇವತ್ತು ನಾವು ಗಮನಿಸಬೇಕಾಗಿದೆ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ಈಗ ಕೇಂದ್ರ ಸರ್ಕಾರ ಈ ಬಾರಿ ಕರ್ನಾಟಕ ರಾಜ್ಯದಿಂದ ಒಂದೇ ಒಂದು ಕ್ವಿಂಟಲ್ ಮೆಕ್ಕೆಜೋಳವನ್ನು ಸಹ ಖರೀದಿ ಮಾಡಿಲ್ಲ. ಏನ್ ಅನ್ಸುತ್ತೆ ನಿಮ್ಗೆ ಸರ್?
ಮೇಡಮ್, ಇವರಿಗೆ ನನಗನ್ನಿಸ್ತದೆ ಕೇಂದ್ರ ಸರ್ಕಾರದವರಿಗೆ ಟೋಟಲಿನೇ ಈ ಮೆಕ್ಕೆಜೋಳ ಬೆಳೆಗಾರರ ಬಗ್ಗೆ ಅವ್ರಿಗೆ ಗೊತ್ತದನಿಲ್ವೋ ಅಂತ ನನಗನ್ನಿಸ್ತದೆ. ಯಾಕೆ ಅಂತಂದ್ರೆ ಮೆಕ್ಕೆಜೋಳ ಬೆಳೆಗಾರರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಕೇಂದ್ರದ ಕೇಂದ್ರದಲ್ಲಿರ್ತಕ್ಕಂಥ ಮಾ ಸನ್ಮಾನ್ಯ ಶ್ರೀ ಪ್ರಧಾನ ಮಂತ್ರಿಗಳಿಗಾಗ್ಲಿ ಮತ್ತೆ ಕೃಷಿ ಮಂತ್ರಿಗಳೇನಿದ್ದಾರೆ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬರಿಗೆ, ಇವ್ರಿಗೆ ಯಾವುದೇ ಕಾರಣಕ್ಕೂ ಮೆಕ್ಕೆಜೋಳ ಬೆಳೆಗಾರರ ಬಗ್ಗೆ ಕಾಳಜಿ ಇಲ್ಲ, ಕಕಲತಿ ಇಲ್ಲ. ಅವ್ರಿಷ್ಟೆಲ್ಲ ಗೋಳಾಟ ಇದ್ರು ಕೂಡ ಅವ್ರು ಯಾವುದೇ ಕಾರಣಕ್ಕೂ ಎಂ ಎಸ್ ಪಿ ಸಂಬಂಧಪಟ್ಟಂಗ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟಂತ ರೀತಿಯಲ್ಲಿ ರೊಕ್ಕ ಕೊಟ್ಟ ಕೇಸಿಂದ ಇವತ್ತು ಸದೆ ಬಡಿತಕ್ಕಂತ ಪರಿಸ್ಥಿತಿ ಪ್ರಯತ್ನ ನಡೆಸ್ತಾ ಇದ್ದಾರೆ ವಿನ, ಇವತ್ತು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಏನು, ದೇಶದ ಕೃಷಿ ತಜ್ಞರು ಸರ್ಕಾರವೇ ರಚನೆ ಮಾಡಿರ್ತಕ್ಕಂಥದ್ದು ಸಮಿತಿ ಅದು.
ಹ್ಮ್.
ಅವರು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿಯ ಪ್ರಕಾರ C two plus fifty percent ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅದನ್ನ ಕೊಡಬೇಕು, ಬೆಂಬಲ ಬೆಲೆ. ಆ ಬೆಂಬಲ ಬೆಲೆ ಕಾನೂನನ್ನ ಜಾರಿ ತರಬೇಕು. ಆ ಬೆಂಬಲ ಬೆಲೆ ಕಾನೂನನ್ನ ಜಾರಿಗೆ ತರೋದ್ರಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರನ ಮೆಕ್ಕೆಜೋಳ ಬೆಳೆಗಾರರ ವಿರೋಧಿ, ಟೋಟಲಿ ಅನ್ನದಾತ ಬೆಳೆಗಾರರ ವಿರೋಧಿ, ಎಂ ಎಸ್ ಪಿ ಕೊಡೋದ್ರಲ್ಲಿ ಇವತ್ತು ಸಂಪೂರ್ಣ ರೈತ ವಿರೋಧಿ ಧೋರಣೆಯನ್ನ ತಾಳ್ತಾ ಇದ್ದಾರೆ, ತಾಳಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ನೋಡಿ, ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರ ಅವ್ರೇನಂತ ಹೇಳಿದ್ದಾರೆ ಅಂತ ಕೇಳಿದ್ರೆ, ಒಬ್ಬ ಬೆಳೆಗಾರರು, ಮೆಕ್ಕೆಜೋಳದ ಬೆಳೆಗಾರರು ಇವತ್ತು ಕುಂಟಿ ಹೊಡೆಯೋದ್ ಹಿಡ್ಕೊಂಡು, ಗ ಸ್ವಚ್ಛ ಮಾಡೋದ, ಕಸ ಕಡ್ಡಿ ಆಯದ್ ಹಿಡ್ಕೊಂಡು ಬಿತ್ತನೆ ಮಾಡ್ತಕ್ಕಂಥದ್ದು, ಎತ್ತಿನ ಆಳು, ಮನುಷ್ಯನ್ ಆಳು, ಬೀಜದ ರೇಟು, ಗೊಬ್ಬರದ ರೇಟು, ಮತ್ತೆ ಸದಿ ಕಳೆಯೋದು, ನೀರ್ ಕಟ್ಟೋದು, ಎಣ್ಣೆ ಹೊಡೆಯೋದು, ಔಷಧಿ ಹೊಡೆಯೋದು, ಗೊಬ್ಬರ ಹಾಕಿದ್ದು, ಈ ಕೊಯ್ದು ಮತ್ತೆ ಮೆಕ್ಕೆ ತೆನಿಯನ್ನ ಬಿಡಿಸಿ, ಮೆಕ್ಕೆ ತೆನಿಯನ್ನ ಕಟಾವು ಮಾಡಿ, ಮತ್ತೆ ಮೆಕ್ಕೆ ತೆನಿಯನ್ನ ರಾಶಿ ಮಾಡಿ ಚೀಲ ಹೊಲ್ದು ತೆಪ್ಪಿ ಹೊಡೆದ್ರು ಅಂದ್ರೆ ಚೀಲ ಹೊಲೆಯೋದಕ್ಕಂತೀವ್ರಿ, ಚೀಲ ಹೊಲ್ದು ಒಂದ್ ಕಡೆಗೆ ಹಚ್ಚೋದಕ್ಕ ಎಷ್ಟು ಖರ್ಚು ಬರ್ತದ ಕಳದಲ್ಲಿ, ಆ ಖರ್ಚವನ್ನು ಎಲ್ಲವನ್ನು ಕ್ರೋಢೀಕರಣ ಮಾಡಿ ಇವತ್ತು ಅದನ್ನ ಕೊಡ್ತಕ್ಕಂಥದ್ದು C two plus minimum support price ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆ ಕಾರಣಕ್ಕೆ ಆ ದೃಷ್ಟಿಯಲ್ಲಿ ಏನಾದ್ರೂ ಬೆಂಬಲ ಬೆಲೆ ಕೊಟ್ಟರೆ ರೈತರಿಗೆ ಅನುಕೂಲ ಆಗ್ತಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ ಮೇಡಮ್.
ಸರ್, ಈಗ ಈಗ ಕೊಟ್ಟಿರುವಂತಹ ಬೆಂಬಲ ಬೆಲೆ ಬಗ್ಗೆ ರೈತ ಸಂಘಟನೆಗಳಿಗೆ ಯಾವ ರೀತಿ ಅಭಿಪ್ರಾಯ ಇದೆ?
ಈಗ ಏನೋ ಒಂಚೂರು ಇವತ್ತು ತೀರನೇ ಬೆಂಬಲ ಬೆಲೆ ಇಲ್ಲದಂತ ಸಂದರ್ಭದಲ್ಲಿ ಇವತ್ತು ರೈತರು ಹಳ್ಳಿ ಭಾಷೆಯಲ್ಲಿ ಒಂದು ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ಕುಣಿಗ್ ಒಯ್ದು ಹಣ ಮನಿಗ್ ತರ್ಲಕ್ ಆಗಲ್ಲ, ಕುಣಿಗ್ ಒಯ್ದು ಹಣ ಅನ್ಕರ ಅದನ್ನ ಮಣ್ಣು ಮಾಡಿ ಮನಿಗ್ ಬರ್ಬೇಕಾದಂತ ಪರಿಸ್ಥಿತಿ ನಮ್ಮ ಇವತ್ತು ಲೋಕ ರೂಢಿ ಮಾತಿದು ಬಹುತೇಕ. ಹಾಗಾಗಿರೋದ್ರಿಂದ ನಮ್ಮ ರೈತರು ಬೆಳೆದಂತ ಮಾಲು ಮಾರುಕಟ್ಟೆಗೆ ಒಯ್ದ ಬಳಕ ವಾಪಸ್ ತರಕ್ ಆಗಲ್ರಿ, ಇಟ್ಕೊಂಡ್ ಕೊಡಕ್ಕೂ ಆಗಲ್ಲ, ಅದಕ್ ನುಸಿ ಎತ್ತವ, ಹಾಳಾಗ್ತದ, ಆಮೇಲೆ ಅನ್ಕರ ಹಿಟ್ಟು ಹೊಡಿತದ. ಹಾಗಾಯ್ತು ಅಂದ್ರೆ ಅದು ಟೋಟಲಿನೇ ಮಾಡಿದ ಲಾಗೋಡಿನೂ ಕೂಡ ಕೈಗೆ ಸೇರಲಾರಂತ ಪರಿಸ್ಥಿತಿಯಾಗಿ ಮೆಕ್ಕೆಜೋಳ ಬೆಳೆಗಾರ ಸಾಲದ ಮಡುವಿನಲ್ಲಿ ಒದ್ದಾಡಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದ. ಆ ಕಾರಣಕ್ಕೆ ಮಾರುಕಟ್ಟೆಗೆ ಒಯ್ದ್ರು ಅಂದ್ರೆ ಅದು ಹಜಾರ್ ರೂಪಾಯಿ ಸಾವಿರ ರೂಪಾಯಿ ಕ್ವಿಂಟಲ್ ಮೆಕ್ಕೆಜೋಳ ಇದ್ರು ಮಾರ್ಬೇಕು, ಎಂಟ್ನೂರು ರೂಪಾಯಿ ಕ್ವಿಂಟಲ್ ಮೆಕ್ಕೆಜೋಳ ಇದ್ರು ಮಾರ್ ಮಾರ್ಬೇಕು, ಹದಿನೈದು ರೂಪಾಯಿ ಕ್ವಿಂಟಲ್ ಮೆಕ್ಕೆಜೋಳ ಇದ್ರು ಮಾರ್ಬೇಕು, ಎರಡ್ ಸಾವಿರ ರೂಪಾಯಿ ಕ್ವಿಂಟಲ್ ಮೆಕ್ಕೆಜೋಳ ಇದ್ರು ಮಾರಿ ಮನಿಗ್ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮೇಡಮ್.
ಓಕೆ ಸರ್, ಈಗ ಹಾಗಾದ್ರೆ ರೈತ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದುವರಿಬಹುದು ಈ ವಿಚಾರವಾಗಿ, ಬೆಂಬಲ ಬೆಲೆ ವಿಚಾರವಾಗಿ?
ಈ ಬೆಂಬಲ ಬೆಲೆ ವಿಚಾರಕ್ಕೆ ಸಂಬಂಧಪಟ್ಟಂಗ ನಾವು ಒಂದೇ ಮಾತನ್ನ ಹೇಳಕ್ಕೆ ಬಯಸ್ತೀವಿ, ಕೇಂದ್ರ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂಗ ಸೀರಿಯಸ್ ಆಗಿ ತಗೊಂಡು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿಯನ್ನ ಶಿಫಾರಸ್ ಜಾರಿ ಮಾಡಬೇಕು, ಬೆಂಬಲ ಬೆಲೆ ಎಂ ಎಸ್ ಪಿ ಕಾನೂನನ್ನ ಜಾರಿ ಮಾಡಕ್ ನೋಡ್ಬೇಕು, C two plus minimum support price ಅದನ್ನ ಬೆಂಬಲ ಬೆಲೆ ಘೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರನ ಮಧ್ಯಪ್ರವೇಶ ಮಾಡಬೇಕು, ಮತ್ತೆ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಪ್ರೋತ್ಸಾಹನ ಕೊಡೋದಕ್ಕೆ ಪ್ರಯತ್ನವನ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಬಯಸ್ತೀನಿ. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ, ಈ ಕೇಂದ್ರ ಸರ್ಕಾರ ಎಂ ಎಸ್ ಪಿ ಕೊಡ್ಲಿಲ್ಲ ಅಂದ್ರೆ ಹೋರಾಟ ಅಂತೂ ಕಂಟಿನ್ಯೂ ಮುಂದುವರಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ ಮೇಡಮ್.
ಸರ್, ಈಗ ಕೇಂದ್ರ ಸರ್ಕಾರಕ್ಕೆ ಮೆಕ್ಕೆಜೋಳ ಬೆಳೆಯುವಂತ ರೈತರ ಬಗ್ಗೆ ಅಥವಾ ರೈತರ ನೋವು ಅಥವಾ ರೈತರಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಕೇಂದ್ರ ಸರ್ಕಾರದ ಗಮನಕ್ಕಿದೆ ಅಂತ ನಿಮ್ಗೆ ಅನ್ಸತ್ತಾ ಅಥವಾ ಗಮನಕ್ಕಿಲ್ಲ ಅಂತ ಅನ್ಸತ್ತಾ?
ಮೇಡಮ್, ನಮಗನ್ನಿಸ್ತದ ಇಷ್ಟು ದಿನ ಮೆಕ್ಕೆಜೋಳ ರೋಡ್ ಮೇಲೆ ಸುರಿದು ಪ್ರತಿಭಟನೆ ಮಾಡುವಾಗ ನಾವು ಒಬ್ಬ ಲೋಕಸಭಾ ಸದಸ್ಯರು ಕೇಂದ್ರದ ಮಿನಿಸ್ಟರ್ ಬಗ್ಗೆ ಇದರ ಕರ್ನಾಟಕ ರಾಜ್ಯದಲ್ಲಿ ಬೆಳೀತಕ್ಕಂಥ, ದೇಶದಲ್ಲಿ ಬೆಳೀತಕ್ಕಂಥ ಮೆಕ್ಕೆಜೋಳದ ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ, ಮೆಕ್ಕೆಜೋಳದ ಬೀಜದ ರೇಟ್ ಏನಿದೆ, ಮೆಕ್ಕೆಜೋಳ ಬೆಳೀತಕ್ಕಂಥವ್ರು ಲಾಗೋಡಿ ಎಷ್ಟು ಖರ್ಚು ಬರ್ತದ, ಅದ್ರ ರೇಟ್ ಯಾವ ಮಟ್ಟಕ್ಕಿದೆ, ಅವ್ರ ಬೆಳೆಗಾರರ ಮಕ್ಕಳ ಮಕ್ಕಳ ಎಜುಕೇಶನ್ ಯಾವ ರೀತಿ ನಡೀತಾ ಇದೆ, ಅವರು ಮೆಕ್ಕೆಜೋಳ ಬೆಳೆಗಾರ ರೈತರ ಮನಿತನದಲ್ಲಿ ಕುಟುಂಬ ಸಂಸಾರನ್ನ, ರೈತರ ಒಕ್ಕಲ್ತನಗಳನ್ನ ಯಾವ ರೀತಿ ಸಾಗಿಸ್ತಾರ ಅಂತಕ್ಕಂಥ ಕಿಂಚಿತ್ ಕೂಡ ಅವ್ರಿಗೆ ಗೊತ್ತಿಲ್ಲ ಮೇಡಮ್. ಅವ್ರಿಗೆ ಏನಾದ್ರೂ ಗೊತ್ತಿದ್ದಿತ್ತು ಅಂದ್ರೆ ಈ ಎಂ ಎಸ್ ಪಿ ಕಾನೂನನ್ನ ಕೊಡಕ್ಕೆ ಮುಂದೆ ಮುತುವರ್ಜಿ ವಹಿಸ್ತಿರು, ಮಧ್ಯಸ್ಥಿಕೆ ವಹಿಸ್ತಿರು. ಆದ್ರೆ ಅದ್ರ ಬಗ್ಗೆ ಇಲ್ಲ.
ಹಾಗಾದ್ರೆ ರಾಜ್ಯ ಸರ್ಕಾರ ಮತ್ತು ರೈತ ಸಂಘಟನೆಗಳು ಈ ಬಗ್ಗೆ ಅಂದ್ರೆ ಬೆಂಬಲ ಬೆಲೆ ವಿಚಾರವಾಗಿ, ಮೆಕ್ಕೆಜೋಳ ರೈತರ ಕಷ್ಟಗಳ ವಿಚಾರವಾಗಿ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಲ್ಲಿ ವಿಫಲರಾಗಿದ್ದಾರೆ ಅಂತನಾ?
ಇವರು ಮೆಕ್ಕೆಜೋಳ ಇವತ್ತು ಏನಾಗಿದೆ ಮೇಡಮ್ ಒಟ್ಟಾರೆ ಅಂತ ಕೇಳಿದ್ರೆ, ಕೂಸತ್ರನೇ ತಾಯಿ ಹಾಲು ಕುಡಿಸ್ತಾಳ ಅನ್ನುವಂತ ರೀತಿಯಲ್ಲಿ ನಮ್ದು ಗೋಳಾಗಿದೆ.
ಹ್ಮ್.
ಯಾಕೆ ಅಂತ ಕೇಳಿದ್ರೆ, ಇವ್ರಿಗೆ ಯಾವಾಗ ನೆನಪು ಬರ್ತಾರೆ ರೈತರು, ಮೆಕ್ಕೆಜೋಳ ಬೆಳೆಗಾರ ರೈತರು ಅಂತ ಕೇಳಿದ್ರೆ, ಇವ್ರಿಗೆ ಕೇವಲ ಎಲೆಕ್ಷನ್ ಬಂದಾಗ ಮಾತ್ರ ಅಧಿಕಾರ ಹಿಡಿಯೋದಕ್ಕಾಗಿ, ಕುರ್ಚಿ ಆಸೆಕ್ಕಾಗಿ, ಓಟ್ ಹಿಡಿಯೋದಕ್ ಮಾತ್ರ ಅಂತ ಟೈಮ್ನಲ್ಲಿ ರೈತರನ್ನ ನೆನಪು ಬರ್ತಾರೆ. ಇವತ್ತು ಇಲ್ಲಿವರೆಗೂ ಮೆಕ್ಕೆಜೋಳದ ಬೆಳೆಗಾರರು ಮೆಕ್ಕೆಜೋಳ ರೋಡ್ ಮೇಲೆ ಚೆಲ್ಲಿ ಪ್ರೊಟೆಸ್ಟ್ ಹೋರಾಟ ನಡೆಸಿದಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಕಣ್ಣೆ ತೆರಿತಿರ್ಲಿಲ್ಲ, ಮೆಕ್ಕೆಜೋಳದ ಬೆಳೆಗಾರರ ಬಗ್ಗೆ ನೋಡ್ತಿರ್ಲಿಲ್ಲ, ಮೆಕ್ಕೆಜೋಳ ಬೇಡಿಕೆ, ಮೆಕ್ಕೆಜೋಳ ಬೆಳೆಗಾರರನ್ನ ಬೇಡಿಕೆಗಳನ್ನ ಈಡೇರ್ಸಕ್ಕೆ ಇವ್ರು ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆ ವಹಿಸ್ತಿರ್ಲಿಲ್ಲ. ಇವತ್ತು ಹೋರಾಟ ಮಾಡಿರೋದ್ರಿಂದ ಆ ಕೃಷಿ ಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಆ ಭಾಗದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ಲಿ ಇವತ್ತು ಒತ್ತಾಯ ಮಾಡ್ಕೇಶಿಂದ ಇವತ್ತೇನಾದ್ರೂ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿನ ಬೆಂಬಲ ಬೆಲೆ ಕೊಡ್ಬೇಕು, ಖರೀದಿ ಕೇಂದ್ರನ ತೆರಿಬೇಕು, ಇಲ್ಲ ಅಂದ್ರೆ
ಸರ್ ಕೇಳಿಸ್ತಾ ಇದೆಯಾ?
ಕೇಳಿಸ್ತದೆ ಮೇಡಮ್.
ಸರ್, ನೀವು ಲಾಸ್ಟ್ ಹೇಳಿದ್ದೇನು ಕೇಳಿಸಿಲ್ಲ ಜನರಿಗೆ,
ಮೇಡಮ್ ಇವತ್ತು
ವಿಡಿಯೋ ಸ್ಟಕ್ ಆಯ್ತು ಹಾಗಾಗಿ.
ಇವತ್ತು ಒಟ್ಟಾರೆ ಅಂತಂದ್ರೆ ರೈತರು ಮೆಕ್ಕೆಜೋಳವನ್ನ ಬೀದಿಗಿಳಿದು ಹೋರಾಟ ಮಾಡಿದಿಲ್ಲ, ರೋಡ್ ಮೇಲೆ ಚೆಲ್ಲಿದಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಗುರ್ತಾಗ್ತಿರ್ಲಿಲ್ಲ.
ಹಾ. ಹ್ಮ್.
ಇವತ್ತೇನಾಗಿದೆ ಪರಿಸ್ಥಿತಿ, ರೈತರು ಬೀದಿಗಿಳಿದು ಹೋರಾಟ ಮಾಡಿರೋದ್ರಿಂದ ಉಸ್ತುವಾರಿ ಮಂತ್ರಿಗಳು, ಕೃಷಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಮೆಕ್ಕೆಜೋಳದ ಬೆಳೆಗಾರರ ಬಗ್ಗೆ ಮೀಟಿಂಗ್ ನಡ್ಸಕ್ ಅವಾಗ ಅವ್ರಿಗೆ ಜ್ಞಾಪ ನೆನಪು ಬಂತೀವಿನ. ಅದಕ್ಕಿಂತ ಮೊದಲು ಯಾವುದೇ ಕಾರಣಕ್ಕೂ ಗಾಢ ನಿದ್ರೆಯಲ್ಲಿ ಇರ್ತಕ್ಕಂಥ ಆಗಿದ್ರು ಇವ್ರೆಲ್ರೂ ಕೂಡ. ಹೋರಾಟ ಮಾಡಕ್ ಶುರು ಮಾಡಿದಾಗ ಮಾತ್ರ ಇವ್ರಿಗೆ ಮೆಕ್ಕೆಜೋಳದ ಬೆಳೆಗಾರರು ನಾಳೆ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ನುಗ್ಗುತ್ತಾರ, ಚಳಿಗಾಲದ ಅಧಿವೇಶನದಲ್ಲಿ ಮೈ ಮೇಲೆ ಬೀಳ್ತಾರ, ಮೆಕ್ಕೆಜೋಳ ತಂದು ಸುರಿತಾರಲ್ಲೇ ಅಂತೇಳಿ ಅವಾಗ ಅದನ್ನೆಲ್ಲ ಎಚ್ಚೆತ್ಕೊಂಡು ಇದನ್ನ ರೈತರ ಬಗ್ಗೆ ಮಾತುಕತೆ ಕರೆದು ಇದು ಎರಡ್ ಸಾವಿರದ ಇಪ್ಪತ್ನಾ ನಾಲ್ಕುನೂರು ರೂಪಾಯಿಯನ್ನ ಬೆಂಬಲ ಬೆಲೆ ಕೊಡ್ತೀವಿ, ಮತ್ ಮೇಲೆ ಅನ್ಕರ ಖರೀದಿ ಕೇಂದ್ರ ತೆರಿತೀವಿ ಅಂತಕ್ಕಂಥ ಮಾತನ್ನ ಅವಾಗ ಅವರು ಮಧ್ಯಸ್ಥಿಕೆಯನ್ನ ವಹಿಸಿದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ ಮೇಡಮ್. ಒಂದ್ ವೇಳೆ ಬೀದಿಗೆ ಇಳಿದಿಲ್ಲ ಹೋರಾಟ ಅಂದ್ರೆ, ರೈತರು ಬೀದಿಗೆ ಇಳಿದಿಲ್ಲ ಅಂದ್ರೆ ಈ ರೇಟು ಕೂಡ ಸಿಗ್ತಿಲ್ಲ, ಖರೀದಿ ಕೇಂದ್ರ ಕೂಡ ತೆರೀತಿರ್ಲಿಲ್ಲ.
ಓಕೆ ಸರ್, ಈಗ ಕೊನೆಯದಾಗಿ ರೈತ ಸಂಘಟನೆಗಳ ಬೇಡಿಕೆ ಏನೇನಿದೆ?
ನಮ್ಮ ನಮ್ಮ ಬೇಡಿಕೆ ಫಸ್ಟ್ ಆಫ್ ಆಲ್ ರೈತರು ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ ಕಂಪ್ಲೀಟ್ ಆಗಿ ಎಷ್ಟು ಹತ್ತು ಎಕರೆ ಬೆಳೀಲಿ, ಮೂರ್ ಎಕರೆ ಬೆಳೀಲಿ, ಐದ್ ಎಕರೆ ಬೆಳೀಲಿ, ಆ ಒಂದ್ ಎಕರೆ ಬೆಳೀಲಿ, ಎರಡ್ ಎಕರೆ ಬೆಳೀಲಿ, ಬೆಳೆದಷ್ಟು ಮೆಕ್ಕೆಜೋಳ ಕಂಪ್ಲೀಟ್ ಆಗಿ ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡಬೇಕು ಅಂತಕ್ಕಂಥ ನಂಬರ್ ಒನ್. ನಂಬರ್ ಎರಡು, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೇಂದ್ರ ಸರ್ಕಾರ ಎಂ ಎಸ್ ಪಿ ಕಾನೂನನ್ನ ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನ C two plus fifty percent ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ನಾವು ನಂಬರ್ ಎರಡನ್ನ ಒತ್ತಾಯ ಮಾಡ್ತಿದ್ದೀವಿ. ನಂಬರ್ ಮೂರು, ಯಾವುದೇ ಕಾರಣಕ್ಕೂ ಮೆಕ್ಕೆಜೋಳದ ಬೆಳೆಗಾರರು ಏನಿದ್ದಾರೆ ಆ ಬೆಳೆಗಾರರಿಗೆ ಒಳ್ಳೆ ಒಳ್ಳೆ ತಳಿಯನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಅಂದ್ರ ಮುತುವರ್ಜನ ವಹಿಸಬೇಕು ಅಂತ ಕೃಷಿ ವಿಜ್ಞಾನಿ ಕೇಂದ್ರಗಳೇನಿದೆ ಅದ್ರ ಬಗ್ಗೆ ಸಂಶೋಧನೆ ನಡೆಸಬೇಕು. ಈ ಮೆಕ್ಕೆಜೋಳದ ಬಗ್ಗೆ ಕೂಡ ಸಂಶೋಧನೆ ನಡೆಸಿ ಮೆಕ್ಕೆಜೋಳವನ್ನ ಇವತ್ತು ಒಳ್ಳೆ ಒಳ್ಳೆ ತಳಿಗಳನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ಬೇಕು. ಮತ್ತೆ ಮೆಕ್ಕೆಜೋಳ ಬೆಳೆಗಾರರಿಗೆ ಅವರಿಗೆ ಇವತ್ತು ಬೇಕಾದಂತ ಸಾಲದ ರೂಪದಲ್ಲಿ ಸಾಲ ಕೊಡ್ತಕ್ಕಂಥ ಬ್ಯಾಂಕರ್ಸ್ ಅವರು ಸಾಲ ಕೊಡೋದ್ರಲ್ಲಿ ಹಿನ್ನಡೆ ಆಗ್ತಾ ಇದಾರೆ, ಸಾಲ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಇವತ್ತು ನಾವು ಕೇಳ್ಕೊಟ್ಟಿವಿ. ಇವತ್ತು ಯಾವುದೇ ಕಾರಣಕ್ಕೂ ಖರೀದಿ ಕೇಂದ್ರಗಳಲ್ಲಿ ನಿರ್ದಾಕ್ಷಿಣ್ಯವಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಲಿಮಿಟ್ ಕಂಡೀಷನ್ ಗ್ರೇಡ್ ಅಂತಕ್ಕಂಥದನ್ನ ತೆಗೆದಾಕಿ ಕಂಪ್ಲೀಟ್ ಆಗಿ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳನ ಖರೀದಿ ಮಾಡ್ಬೇಕು ಸರ್ಕಾರ ಅಂತಕ್ಕಂಥ ಮಾತನ್ನ ನಾವು ಹೇಳಕ್ಕೆ ಬಯಸ್ತಾ ಇದೀವಿ ಮೇಡಮ್.
ಓಕೆ ಸರ್. ಸರ್, ಇದನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ಯಾವ ರೀತಿ ತರಬೇಕು ಅಂತ ಅನ್ಕೊಂಡಿದ್ದೀರಾ?
ಮತ್ತೆ ಇನ್ನೊಂದು ಪಾಯಿಂಟ್ ಮೇಡಮ್,
ಇದನ್ನ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಗಮನಕ್ಕೆ ತರಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ನಾವು ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರ, ಕೃಷಿ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಇವ್ರ ಮೀಟಿಂಗ್ ನಡೆಸಿ ಸರ್ಕಾರ ಮೇಲೆ ಒತ್ತಡ ತರ್ತಕ್ಕಂಥ ಪ್ರಯತ್ನ ರಾಜ್ಯದಲ್ಲಿ ಆಳ್ತಕ್ಕಂಥ ಸರ್ಕಾರ ಪ್ರಯತ್ನ ಮಾಡ್ಬೇಕು.
ಹಾ.
ಎರಡನೇದಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಏನಕ್ಕೆ ಇವತ್ತು ಆ ಇವತ್ತು BJP ಸ ಕೇಂದ್ರ ಸರ್ಕಾರದ BJP ಪಕ್ಷದ ಎಂ ಎಲ್ ಎಗಳು, ವಿರೋಧ ಪಕ್ಷದ ನಾಯಕರು ಏನಿದ್ದಾರೆ, ಮತ್ತೆ ಲೋಕಸಭಾ ಸದಸ್ಯರೇನಿದ್ದಾರೆ, ಅವರು ಕೂಡ ಕೇಂದ್ರದ ಕೃಷಿ ಮಂತ್ರಿ ಮೇಲೆ ಒತ್ತಡ ತರ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ಬೇಕು. ಮತ್ತೆ ಅದ್ರ ಜೊತೆಯಲ್ಲಿ ಪ್ರಧಾನ ಮಂತ್ರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟ ಒಂದು ಮೀಟಿಂಗ್ ಕೂಡ ನಡ್ಸಕ್ಕೆ ಪ್ರಯತ್ನನ ಮಾಡ್ಬೇಕು. ಕೃಷಿ ಮಂತ್ರಿ ಕೂಡ ಮೆಕ್ಕೆಜೋಳದ ಬೆಳೆಗಾರರ ಬಗ್ಗೆ ನಿಯೋಗ ಕರೆದು, ಕರ್ನಾಟಕ ರಾಜ್ಯದ ನಿಯೋಗ ಕರೆದು ಮೆಕ್ಕೆಜೋಳದ ಬೆಳೆಗಾರರ ಬಗ್ಗೆನೇ ಒಂದು ದಿನ ಮೀಟಿಂಗ್ ನಡ್ಸಕ್ಕೆ ಸರ್ ಕೇಂದ್ರ ಸರ್ಕಾರನ ಪ್ರಯತ್ನ ಮಾಡ್ಬೇಕು. ಈ ರೈತರನ್ನ ಇಲ್ಲಿ ಕರ್ಕೊಂಡು ಹೋಗಕ್ಕೆ ಕೇಂದ್ರದಲ್ಲಿ ಇರ್ತಕ್ಕಂಥ ಏನು ನಮ್ಮ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ ಇಲ್ಲಿ ಕರ್ನಾಟಕದಲ್ಲಿ, ಅವರು ಕೂಡ ಇದನ್ನ ಪ್ರಯತ್ನ ಮಾಡಿ ಮಧ್ಯಸ್ಥ ವಹಿಸಿ ಈ ಬೇಡಿಕೆಯನ್ನ ಈಡೇರಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮುಖ್ಯವಾಗಿ ಎಂ ಎಸ್ ಪಿ ಅನ್ನ ಜಾರಿಗೆ ತರ್ತಕ್ಕಂಥ ಪ್ರಯತ್ನ ಮಾಡೋದ್ ಬಿಟ್ರೆ ಬೇರೆ ಕೇವಲ ಮೂಗಿ ತುಪ್ಪದ ವಾಸನೆ ತೋರ್ತಕ್ಕಂಥದ್ದಾಗ್ಲಿ ಅದು ಸರಿಯಲ್ಲ. ಮತ್ತೆ ಮಕ್ಕಳ ಕೈಯಾಗ ಒಂದ್ ಚಾಕ್ಲೇಟ್ ಕೊಟ್ಟಂತ ರೀತಿಯಲ್ಲಿ ರೇಟ್ ಕೊಟ್ಟು ನಾವು ರೇಟ್ ಕೊಟ್ಟಿವಿ, ಬೆಂಬಲ ಬೆಲೆ ಕೊಟ್ಟಿವಿ ಅಂತಕ್ಕಂಥ ಮಾತನ್ನು ಸರಿಯಲ್ಲ. ಅದೆಲ್ಲವನ್ನು ಬಿಟ್ಟು ನಿಜವಾಗ್ಲೂ ಆ ಮೆಕ್ಕೆಜೋಳದ ಬೆಳೆಗಾರರಿಗೆ ನೆರವಿಗೆ ಕೇಂದ್ರ ಸರ್ಕಾರ ಬರ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೀವಿ.
ಓಕೆ ಸರ್, ಮೆಕ್ಕೆಜೋಳ ಬೆಳೆಯುವಂತ ರೈತರ ಬೇಡಿಕೆಗಳಿಗೆ ಕೇಂದ್ರ ಸರ್ಕಾರ ಯಾವ ರೀತಿ ರಿಯಾಕ್ಟ್ ಮಾಡತ್ತೆ, ಏನ್ ಹೇಳುತ್ತೆ ಅನ್ನೋದನ್ನ ಕಾದ್ ನೋಡೋಣ. Thank you so much sir, ನಮ್ ಜೊತೆ ಜಾಯ್ನ್ ಆಗಿದ್ದಕ್ಕೆ.
Thank you madam.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.